ಇವತ್ತು ನಾವು ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಗುರುವಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೋ. ಅದಕ್ಕೆಲ್ಲ ನಮ್ಮ ಗುರುಗಳೆಲ್ಲ ಆಗಮಿಸಿದರು. ಹಾಗೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದರು. ಇವತ್ತಿನ ದಿನ ಎಷ್ಟು ಮೆಮೊರೇಬಲ್ ಅಂತಂದರೆ ತುಂಬ ಕಳೆದ ದಿನಗಳೆಲ್ಲ ನೆನಪು ಮಾಡ್ತು ಮತ್ತೆ ಮತ್ತೆ. ನಮ್ಮ ಗುರುಗಳಿಗೆ ಎಲ್ಲ ಪುಷ್ಪಾಂಜಲಿ ವಂದನೆ ಮಾಡಿಕೊಂಡು ಎಲ್ಲ ಫ್ರೆಂಡ್ಸ್ಗಳು ಲೈನ್ ನಿಂತು ಅವ್ರಿಗೆ ಸ್ವಾಗತ ಕೋರ್ಕೊಂಡು ಅವ್ರ ಮುಖದಲ್ಲಿ ಖುಷಿ ನೋಡಿ ಈ ಲೈಫಲ್ಲಿ ಇನ್ನೇನು ಬೇಡ ಅಂತ ಅನ್ನಿಸ್ತು. ಅಷ್ಟೊಂದು ಖುಷಿ ಆಯಿತು ಅವ್ರ ಮುಖದಲ್ಲಿ ನಗು ನೋಡಿ. ನಾವು ಫ್ರೆಂಡ್ಸ್ಗಳೆಲ್ಲ ಹೆಚ್ಚು ಕಡಿಮೆ ಸುಮಾರು ವರ್ಷಗಳಿಂದ ನಾವು ಯಾರೂ ನೋಡಿಲ್ಲ. ಕೆಲವ್ರು ಸಿಗ್ತಾಯಿದ್ರು, ಇನ್ನು ಕೆಲವ್ರು ಸಿಗ್ತಿರ್ಲಿಲ್ಲ. ಬಟ್ ಇವತ್ತೆಲ್ಲ ಒಟ್ಟಿಗೆ ನೋಡಿ ಖುಷಿ ಆಯಿತು. ಹಾಗೆ ನಮ್ಮ ಫ್ರೆಂಡ್ಸ್ ಸ್ಮಿತಾ ಅವರು ಒಳ್ಳೆ ಭಾಷಣ ಮಾಡಿ welcome ಮಾಡಿದ್ರು. ಹಾಗೆ ಗಿಡಕ್ಕೆ ನೀರು ಹಾಕೋ ಮುಖಾಂತರ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿ ಎಲ್ಲರಿಗೂ ಸ್ವಾಗತ ಕೋರ್ದು. ನಮ್ಮ ಫ್ರೆಂಡ್ಸ್ಗಳೆಲ್ಲ ಒಟ್ಟಿಗೆ ಕೂಡಿ ಕ್ಲೀನಾಗಿ ನಡೀತು ಫಂಕ್ಷನ್ನು. ಎಷ್ಟು ಖುಷಿ ಆಯಿತು ಅಂತಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿ ಆಯಿತು. ನಮ್ಮ ಮೇಡಮ್ ಮುಖಗಳಲ್ಲಿ ಸಂತೋಷ ನೋಡಿ ತುಂಬ ತುಂಬ ಖುಷಿ ಆಯಿತು. ಎಲ್ಲರ ಮುಖದಲ್ಲೂ ನಗು ಮುಖ, ಹೊಸ ಮುಖಗಳೆಲ್ಲ ಹಳ ಮುಖಗಳೇ ಫಸ್ಟ್, ಆದರೆ ತುಂಬ ವರ್ಷಗಳ ನಂತರ ಭೇಟಿಯಾಗಿದ್ದು. ಹಾಗೆ ನಮ್ಮ ಗುರುಗಳಿಗೆ ನೆನಪಿನ ಕಾಣಿಕೆ ಕೊಟ್ಟರು ನಮ್ಮ ವಿದ್ಯಾರ್ಥಿ ವೃಂದದಿಂದ. ಎಲ್ಲ ಮಾಸ್ಟರ್ಗಳು ಇಸ್ಕೊಂಡ್ರು, ಖುಷಿಪಟ್ಟರು. ಹಾಗೆ ನಮ್ಮ ಮರಿಚೌಡಯ್ಯ ಸರ್ ಮತ್ತು ನಮ್ಮ NP sir ಅವರು ಕೊರೋನಾ ಟೈಮಲ್ಲಿ ಸ್ವಲ್ಪ ಇದಾಗಿ ಸ್ವಲ್ಪ ನಮ್ಮ ಅಗಲಿದ್ರು. ಎಷ್ಟು ಬೇಜಾರಾಯಿತು ಅಂದರೆ ಈ ಫಂಕ್ಷನ್ಗೆ ಒಂದು ದುಃಖದ ವಿಷಯ ಅಂದರೆ ಅದೇನೆ, ಅವರು ಇದ್ದಿದ್ದರೆ ತುಂಬ ಚೆನ್ನಾಗಿರ್ತಾಯಿತ್ತು. ಆದರೂ ಅದನ್ನೆಲ್ಲ ಮರೆಮಾಚೋಕ್ಕೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ಸೇರಿ ಸನ್ಮಾನ ಮಾಡಿದ್ರು ನಮ್ಮ ಮಾಸ್ಟರ್ಗಳಿಗೆಲ್ಲ. ಮತ್ತು ನಮ್ಮ ಹಳೆ ಫ್ರೆಂಡ್ಗಳಿಗೆಲ್ಲ ಫೋಟೋ ತಗೊಂಡು, ತುಂಬ ಹಳೆ ಫ್ರೆಂಡ್ಸ್ಗಳೆಲ್ಲ ಬಂದಿರು, ಒಟ್ಟಿಗೆ ಬಂದು ಎಲ್ಲ ಫೋಟೋ ತಗೊಂಡು ಕ್ಲೀನಾಗಿತ್ತು ಎಲ್ಲ ಫಂಕ್ಷನು. ನಮ್ಮ ಕುಳ್ ಮಲ್ಲೇಶ ಅಂತೂ ಎಲ್ಲೆಲ್ಲೂ ಅವನೇ, ಮಲ್ಲೇಶ ನಮ್ಮ ಇವರೆಲ್ಲ ತುಂಬ ತುಂಬ ಖುಷಿ ಆಯಿತು. ಓಲ್ಡ್ ಫ್ರೆಂಡ್ಸ್ಗಳ ಮನೆ ಮುಖದಲ್ಲ ಖುಷಿ ತಡೆಯೋಕ್ಕಾಗ್ತಿಲ್ಲ. ನಮ್ಮ ರಘು, ಮಲ್ಲೇಶ, ನಮ್ಮ ಫ್ರೆಂಡ್ಸ್ ಪ್ರತಿಯೊಬ್ಬರು ಜೊತೆ ಮಾಸ್ಟರ್ ಜೊತೆ ಫೋಟೋ ತೆಗೆಸ್ಕೊಂಡ್ರು ನಮ್ಮ ಹಳೆ ಫ್ರೆಂಡು. ಹಾಗೆ ನಾವು ಕಳೆದ ದಿನಗಳು, ಓಡಾಡೋದ ದಿನಗಳಲ್ಲೆಲ್ಲ ಇವತ್ತು ಮೆಮೊರೇಬಲ್ ಆಗಿ ನಮ್ಮ ಸ್ಕೂಲಲ್ಲಿ ಓಡಾಡ್ದೋ. ನಮ್ಮ ಕ್ಲಾಸ್ ರೂಮ್ ಇರಲಿಲ್ಲ, ಹಾಗೆ ಎಲ್ಲ ಊಟ ಮಾಡಿ ಲಾಸ್ಟ್ ನಮ್ಮ ಸರ್ಗಳೆಲ್ಲ ಒಟ್ಟಿಗೆ ಇದ್ಕೊಂಡು ಫೋಟೋ ಹೊಡ್ಕೊಂಡು ಇವತ್ತಿನ ಫಂಕ್ಷನ್ ಎಂಡ್ ಮಾಡ್ದೋ.